ನಮಸ್ಕಾರ, ಅಹನಾ ಡೆವಲಪರ್ಸ್ ಮತ್ತು ಪ್ರಮೋಟರ್ಸ್ ಚಾನೆಲ್ನಿಂದ ನಿಮಗೆ ಒಂದು ಅದ್ಭುತವಾದ ಫಾರ್ಮ್ ಲ್ಯಾಂಡ್ ಪ್ಲಾಟ್ಗಳ ಅವಕಾಶವನ್ನು ತಿಳಿಸಲು ಬಯಸುತ್ತೇವೆ. ಬೆಂಗಳೂರು ಮಂಗಳೂರು ಹೆದ್ದಾರಿ ಬಳಿ ಇರುವ ಸೋಲೂರು ಹೋಬಳಿಯ ಮೋಟಗಾನಹಳ್ಳಿ ಗ್ರಾಮದಲ್ಲಿ ನಮ್ಮ ಫಾರ್ಮ್ ಲ್ಯಾಂಡ್ ಪ್ಲಾಟ್ಗಳು ಲಭ್ಯವಿವೆ. ನಮ್ಮ ಫಾರ್ಮ್ ಲ್ಯಾಂಡ್ ಪ್ಲಾಟ್ಗಳು 5.25 ಮತ್ತು 5.5 ಗುಂಟೆಗಳ ಗಾತ್ರದಿಂದ ಪ್ರಾರಂಭವಾಗುತ್ತವೆ. ಪ್ರತಿಯೊಂದು ಪ್ಲಾಟ್ಗೂ ಮೂಲಭೂತ ಸೌಕರ್ಯಗಳಾದ ಸಿಸಿ ರಸ್ತೆಗಳು, ಮರಗಳು, ನೀರಿನ ಸಂಪರ್ಕ ಮತ್ತು ವಿದ್ಯುತ್ ಸಂಪರ್ಕಗಳನ್ನು ಒದಗಿಸಲಾಗಿದೆ. ನಿಮ್ಮ ಜೀವನವನ್ನು ಆರಾಮದಾಯಕವಾಗಿಸಲು ನಾವು ಅನೇಕ ಜೀವನಶೈಲಿ ಸೌಕರ್ಯಗಳನ್ನು ಒದಗಿಸಿದ್ದೇವೆ. ಇವುಗಳಲ್ಲಿ club house, swimming pool, kitchen room, guest rooms ಮತ್ತು ಇಂಡೋರ್ ಗೇಮ್ಸ್ ಸೌಲಭ್ಯಗಳು ಸೇರಿವೆ. ಸಂಪರ್ಕದ ದೃಷ್ಟಿಯಿಂದ ನಮ್ಮ ಫಾರ್ಮ್ ಲ್ಯಾಂಡ್ ಪ್ಲಾಟ್ಗಳು ಅತ್ಯಂತ ಅನುಕೂಲಕರ ಸ್ಥಳದಲ್ಲಿವೆ. ಬೆಂಗಳೂರು ಮಂಗಳೂರು ಹೆದ್ದಾರಿ ಕೇವಲ 9 ಕಿಲೋಮೀಟರ್ ದೂರದಲ್ಲಿದ್ದರೆ, ಬೆಂಗಳೂರು ಮಾಗಡಿ ಮುಖ್ಯ ರಸ್ತೆ 8 ಕಿಲೋಮೀಟರ್ ದೂರದಲ್ಲಿದೆ. ಮಾಗಡಿ ಟೌನ್ 11 ಕಿಲೋಮೀಟರ್, ನೆಲಮಂಗಲ ಟೌನ್ 20 ಕಿಲೋಮೀಟರ್ ಮತ್ತು ತಾವರೆಕೆರೆ 21 ಕಿಲೋಮೀಟರ್ ದೂರದಲ್ಲಿವೆ. ಈ ಅದ್ಭುತವಾದ ಫಾರ್ಮ್ ಲ್ಯಾಂಡ್ ಪ್ಲಾಟ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಲು ಮರೆಯಬೇಡಿ. ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಲು ಇದು ಸರಿಯಾದ ಸಮಯ ಮತ್ತು ಸ್ಥಳವಾಗಿದೆ.